ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. Janadhwani ಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಧ್ಯಾನ ಶ್ಲೋಕಗಳ ಮಾಲಿಕೆಯಲ್ಲಿ 8ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಇಲ್ಲಿ ಒಬ್ಬ ಮನುಷ್ಯನ ಮಾತಿನ ಸ್ವರೂಪದ ಬಗ್ಗೆ ತಿಳಿಸಲಾಗಿದೆ. ಆ ಶ್ಲೋಕ ಇಂತಿದೆ: ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಯಾರ ಕೃಪೆ ಮೂಕನನ್ನು ವಾಚಾಳಿಯನ್ನಾಗಿ ಮಾಡುವುದೋ, ಕುಂಟನನ್ನು ಪರ್ವತವನ್ನು ಏರುವಂತೆ ಮಾಡುವುದೋ, ಅಂತಹ ಪರಮಾನಂದ ಸ್ವರೂಪನಾದ ಮಾಧವನನ್ನು ವಂದಿಸುತ್ತೇನೆ ಎಂಬ ಒಂದು ಅರ್ಥ ಇದೆ. ಈ ಭಗವಂತನನ್ನ ನೆಚ್ಚಿದರೆ, ಅವನನ್ನೇ ಆರಾಧಿಸಿದರೆ, ಅವನನ್ನೇ ಸದಾಕಾಲ ನೆನೆದರೆ ಅಸಾಧ್ಯವಾದದ್ದನ್ನ ಸಾಧ್ಯವನ್ನಾಗಿ ಮಾಡುತ್ತಾನೆ ಎಂದು ಈ ಶ್ಲೋಕ ನಮ್ಮೆಲ್ಲರಿಗೂ ತಿಳಿ ಹೇಳ್ತಾ ಇದೆ. ಆ ಮೂಲಕ ನಾವು ಪರಮ ಸತ್ಯವಾಗಿ ನಂಬಬೇಕಾಗಿರುವುದು ಏನನ್ನು ಎಂಬುದರ ಬಗ್ಗೆ ಕೂಡ ನಮಗೆ ತಿಳಿಸ್ತಾ ಇದೆ. ಕಾಲಿಲ್ಲದ ಒಂದು ಕುಂಟ ಪರ್ವತವನ್ನ ಏರಿ ಆ ಎವರೆಸ್ಟಿನ ತುತ್ತ ತುದಿಗೆ ನಿಲ್ಲಿಸುವಂತಹ ಶಕ್ತಿ ಯಾರು ಕೊಟ್ಟದ್ದು? ಕಾಣದ ಅದೊಂದು ಶಕ್ತಿ. ತಾನು ಮಾತನಾಡಲಿಕ್ಕೆ ಸಾಧ್ಯವೇ ಇಲ್ಲವೆಂದರೂ ಕೂಡ ಮಾತನಾಡುವಂತೆ ಮಾಡುವಂತಹ ಶಕ್ತಿ ಯಾವುದು? ಆ ಒಂದು ಕಾಣದ ಶಕ್ತಿ. ಈ ಒಂದು ಕಾರ್ಯ ನನ್ನ ಕೈಲಿಂದ ಸಾಧ್ಯವೇ ಇಲ್ಲ ಎಂದು ಎನಿಸಿಕೊಂಡರೂ ಕೂಡ ಅದು ನಡೆಯುತ್ತದೆ. ಹೇಗೆ ಸಾಧ್ಯ? ಕಾಣದೊಂದು ಶಕ್ತಿ. ಆ ಕಾಣದ ಶಕ್ತಿಗೆ ನಾವಿಟ್ಟಿರುವಂತಹ ಹೆಸರು ಭಗವಂತ, ನಾವು ಆರಾಧಿಸುವಂತಹ ಹೆಸರು ಶ್ರೀಕೃಷ್ಣ. ನಾವು ಸಾಧಿಸಬೇಕಾಗಿರುವುದು ಬಹಳ ದೊಡ್ಡದಿದೆ, ಆದರೆ ಅದಕ್ಕೆ ನಮಗೆ ಇರುವ ಯೋಗ್ಯತೆ ಅತ್ಯಲ್ಪ ಇರಬಹುದು. ಮಗು ಚಂದ್ರನಿಗೆ ಕೈಯೊಡ್ಡುವಂತೆ ನಮ್ಮ ಪರಿಸ್ಥಿತಿ.
ಅಂದೊಮ್ಮೆ ಶ್ರೀರಾಮಚಂದ್ರನು ಕೂಡ ನನಗೆ ಚಂದ್ರ ಬೇಕು ಎಂದು ಹಠ ಮಾಡಿದ್ದನಂತೆ. ತಾಯಿ ಕೈಕೇಯಿ ಅದನ್ನು ಒಂದು ಕನ್ನಡಿಯಲ್ಲಿ ತೋರಿಸಿ, ನಿನಗೆ ಚಂದ್ರನನ್ನು ಕೊಡಿಸಿದ್ದೇನಪ್ಪ ತಗೋ ಅಂತ ಹೇಳಿ ಸಮಾಧಾನ ಮಾಡ್ತಾಳಂತೆ. ಹಾಗೆ ನಮಗೆ ಚಂದ್ರ ಬೇಕು ಅಂದ್ರೆ ಕೈನಲ್ಲಿ ಹಿಡಿಲಿಕ್ಕೆ ಸಾಧ್ಯವಾ? ಆದರೆ ಅಂಥ ಒಂದು ಮಹಾಮಹಿಮ ಶಕ್ತಿ ಭಗವಂತನಿಗಿದೆ. ಅವನಿಗೆ ಶರಣಾದರೆ ನಮಗೆ ಯಾವತ್ತಿದ್ದರೂ ಕೂಡ ಹಿಗ್ಗುಂಟೆ ಹೊರತು ಕುಗ್ಗುಂಟಿಲ್ಲ. ಕುಗ್ಗುವುದು ತಗ್ಗುವುದು ಎಂಬೆಲ್ಲ ಮಾತೇ ಇಲ್ಲ. ತನ್ನನ್ನು ಮೀರಿದ ಒಂದು ಶಕ್ತಿಯ ಅರಿವು ನಮಗಾಗಬೇಕಿದೆ. ಜಗವನ್ನೆಲ್ಲ ಆಳುತ್ತಿರುವಂತಹ ಶಕ್ತಿಗೆ ನಾವು ನಮಿಸಬೇಕಾಗಿದೆ. ಪ್ರತಿದಿನ ಈ ಭೂಮಿ ತಿರುಗುತ್ತಿರುವುದಾದರೂ ಹೇಗೆ? ಪ್ರತಿದಿನ ಈ ಭೂಮಿಗೆ ಸೂರ್ಯ ತನ್ನ ಶಕ್ತಿಯನ್ನ ಎರೆಯುತ್ತಿರುವುದಾದರೂ ಹೇಗೆ? ಪ್ರತಿದಿನ ಈ ಮೋಡ ಆಕಾಶದಲ್ಲಿ ಕಟ್ಟುತ್ತಿರುವುದಾದರೂ ಹೇಗೆ? ಒಂದಷ್ಟು ಸಮಯಗಳ ನಂತರ ಅಲ್ಲಿಂದ ಮಳೆ ಸುರಿಯುತ್ತಿರುವುದಾದರೂ ಹೇಗೆ? ಸುರಿದ ಮಳೆ ಭೂಮಿಯ ಆಳಕ್ಕೆ ತಲುಪಿ ಅಲ್ಲಿಂದ ಒಂದು ಸಸ್ಯ ಜಗತ್ತು ನಿರ್ಮಿಸುತ್ತಿರುವುದಾದರೂ ಹೇಗೆ? ಛೆ, ಕೊನೆಗೆ ಈ ಮನುಷ್ಯ ಲೋಕದಲ್ಲಿ ಪ್ರತಿಯೊಂದು ಬಾರಿ ಜನ್ಮ ತಾಳುತ್ತಿರುವಂತಹ ಬಗೆ ಹೇಗೆ? ಇವೆಲ್ಲವೂ ಕೂಡ ನಿಗೂಢ. ಈ ಗೂಢತೆಯನ್ನ, ಪ್ರಕೃತಿಯ ಒಂದು ಗಾಢತೆಯನ್ನ ನಾವು ಹಾಗೇ ಇರುವುದಕ್ಕೆ ಬಿಟ್ಟು ಬಿಡಬೇಕು. ಕೆಲವೊಂದು ವಿಷಯಗಳನ್ನ ತಿಳಿದುಕೊಳ್ಳಲೇಬೇಕು ಎಂದು ಹೋದರೆ ಅಪಘಾತವೇ ಹೆಚ್ಚು. ನದಿ ಮೂಲ, ಋಷಿ ಮೂಲ ಇವೆಲ್ಲವನ್ನು ಕೆದಕುವುದು ತಪ್ಪು ಎಂದೇ ಗಾದೆ ಮಾತು ಕೂಡ ಹೇಳುತ್ತದೆ ಅಲ್ವಾ? ಹಾಗಿದ್ಮೇಲೆ ಅದೆಲ್ಲವನ್ನ ನಡೆಸುತ್ತಿರುವಂಥ ಶಕ್ತಿಗೆ ನಮಿಸಿ ಸಾಗಬೇಕಾಗಿರುವುದೇ ನಮ್ಮ ಬದುಕು. ನಮಗೆ ಅನೇಕ ವೇಳೆ ಅಚ್ಚರಿಯಾಗಬಹುದು, ಇಷ್ಟೊಂದು ಕೆಲಸವನ್ನ ನಾವು ಮಾಡಿದ್ದೇವಾ? ಈ ಒಂದು ಕಾರ್ಯ ನಮ್ಮಿಂದ ಸಾಧ್ಯ ಆಯ್ತಾ? ಈ ಒಂದು ವ್ಯವಹಾರವನ್ನ ನಾವು ಮಾಡಿದ್ವಾ ಅಂಥೇಳಿ. ಆದ್ರೆ ಆ ಎಲ್ಲ ಅಸಾಧ್ಯಗಳನ್ನ ಸಾಧ್ಯ ಮಾಡಿಸುವಂಥದ್ದು ಆ ಭಗವಂತನೇ. ಅವನ ನಿಯಮಗಳ ಮುಂದೆ ನಾವು ತಲೆಬಾಗೋದಷ್ಟೇ ಕೆಲಸ. ಆದ್ರೆ ಕೆಲವೊಂದು ಕಾರ್ಯಗಳು ಸಾಧ್ಯವಿದ್ದರೂ ಕೂಡ ಅಸಾಧ್ಯವೂ ಕೂಡ ಆಗಿದೆ. ಅದಕ್ಕೆ ನಮ್ಮಗಳ ಅಪನಂಬಿಕೆಯೇ ಕಾರಣ. ಹಾಗಾಗಿ ಭಗವಂತನನ್ನು ನೆಚ್ಚಿದವನ ಸಹಾಯಕ್ಕೆ ಅವನ ಶಕ್ತಿಯೇ ಬರುತ್ತದೆ. ಹಾಗಾಗಿಯೇ ಪ್ರತಿಯೊಬ್ಬರಲ್ಲಿಯೂ ಕೂಡ ದೇವನಿದ್ದಾನೆ ಎಂದರೆ ತನ್ನೊಳಗಿನ ಶಕ್ತಿಯೇ ಆ ಭಗವಂತ ಅಂತ. ಈ ಬ್ರಹ್ಮಾಂಡಕ್ಕೆ ಒಡೆಯನಾದವನು ಆನಂದ ಸ್ವರೂಪಿ. ಉಪನಿಷತ್ತು ಈ ಜಗತ್ತು ಆನಂದದಿಂದ ಬಂತು ಮತ್ತು ಆನಂದದಲ್ಲಿಯೇ ಇದೆ ಮತ್ತು ಆನಂದಕ್ಕೆ ನಾವು ಹೋಗಿ ಸೇರುವಂಥದ್ದು ಎಂದು ಹೇಳುತ್ತದೆ. ಈ ಸೃಷ್ಟಿ, ಈ ಸ್ಥಿತಿ, ಈ ಲಯ ಇವೆಲ್ಲವೂ ಕೂಡ ಆನಂದಕ್ಕಾಗಿಯೇ. ನಾವಿರುವುದೇ ಆನಂದಕ್ಕಾಗಿ. ಅಂತಹ ಆನಂದ ಸ್ವರೂಪಿಯಾದ ಮಾಧವನನ್ನು ನಮಿಸುತ್ತೇನೆ ಎಂದು ಈ ಶ್ಲೋಕದಲ್ಲಿ ತಿಳಿಸುತ್ತಿದ್ದಾರೆ. ಮೂಕಂ ಕರೋತಿ ವಾಚಾಲಂ, ಮೂಕನನ್ನ ವಾಚಾಳಿಯನ್ನಾಗಿ, ಮಾತುಗಾರನನ್ನಾಗಿ, ವಾಗ್ಮಿಯನ್ನಾಗಿ, ಪಂಡಿತನನ್ನಾಗಿ ಮಾಡುವುದೋ. ಪಂಗುಂ ಲಂಘಯತೇ ಗಿರಿಂ, ಕುಂಟನನ್ನು ಪರ್ವತ ಏರುವಂತೆ ಯಾವುದು ಮಾಡುತ್ತದೋ. ಯತ್ಕೃಪಾ ತಮಹಂ ವಂದೇ, ಅಂತಹ ಪರಮಾನಂದ ಮಾಧವಂ, ಆನಂದ ಪರಮಾನಂದ ಸ್ವರೂಪವನ್ನಾಗಿ ಇರುವಂಥ ಮಾಧವ ಶ್ರೀಕೃಷ್ಣನನ್ನ ಧ್ಯಾನಿಸುತ್ತೇನೆ, ಅವನ ಕೃಪೆಯನ್ನ ಸದಾ ನೆನೆಯುತ್ತೇನೆ, ಆತನ ಕೃಪೆಯಿಂದಲೇ ಎಲ್ಲವೂ ಸಾಗುತ್ತಿದೆ ಅಂತ ಹೇಳಿ ಹೇಳುವಂಥ ಈ ಒಂದು ಶ್ಲೋಕ. ಅವನು ಹೇಳದೆ ಒಂದು ಗರಿಕೆ ಹುಲ್ಲು ಅಲ್ಲಾಡಲ್ಲಪ್ಪ ಅಂತ ಹೇಳಿ ನಾವು ಹಳ್ಳಿಗರು ಹೇಳ್ತೀವಿ. ಅವನಾಜ್ಞೆ ಇಲ್ಲದೆ ಗರಿಕೆ ಹುಲ್ಲು ಅಲ್ಲಾಡತ್ಲ ಅನ್ನೋದಕ್ಕೆ ಅರ್ಥ ಏನು? ಭಗವಂತನ ಕೃಪೆ, ಭಗವಂತನ ಆದೇಶ ಮತ್ತು ಭಗವಂತನ ಆಜ್ಞೆ ಇಲ್ಲದೆ ಒಂದು ಗರಿಕೆ ಹುಲ್ಲು ಕೂಡ ಅತ್ತ ಇತ್ತ ಚಲಿಸದು ಎಂದು. ಅತ್ತ ಇತ್ತ ಚಲಿಸಬೇಕೆಂದರೆ ನಮಗೆ ವಾಯುವಿನ ಅಂದರೆ ಗಾಳಿಯ ಸಹಾಯ ಬೇಕು. ಈ ಗಾಳಿ ಸಾಕ್ತಾ ಇದೆ ಅಂತಂದಾಗ ಭೂಮಿ ತಿರುಗಬೇಕು. ಭೂಮಿ ತಿರುಗ್ತಾ ಇದೆ ಅಂತಂದ್ರೆ ಒಳಗೆ ಒಂದು ಶಕ್ತಿ ಇರಬೇಕು. ಆ ಶಕ್ತಿಯೇ ಭಗವಂತ ಅಂತ. ನಾವೆಲ್ಲ ನಡೀತಾ ಇದ್ದೀವಿ, ನಾವೆಲ್ಲ ಕುತ್ಕೊಂಡಿದೀವಿ, ನಾವೆಲ್ಲ ಕೇಳ್ತಾ ಇದ್ದೀವಿ, ಇಂದ್ರಿಯಗಳ ಮೂಲಕ ಅದನ್ನ ಆಸ್ವಾದಿಸ್ತಾ ಇದ್ದೀವಿ, ಕಣ್ಣಲ್ಲಿ ಏನೋ ಒಂದನ್ನ ನೋಡ್ತಾ ಇದ್ದೀವಿ, ಕೈನಲ್ಲಿ ಏನೋ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ, ಅಥವಾ ಸುಮ್ಮನೆ ಕೂತಿದೀವಿ. ಏನೇ ಮಾಡ್ತಾ ಇದ್ರು ಕೂಡ ಇದೆಲ್ಲದಕ್ಕೂ ಒಂದು ಚೈತನ್ಯ ಬೇಕು, ಒಂದು ಶಕ್ತಿ ಬೇಕು, ಅದರೊಳಗಡೆ ಒಂದು ಉಸಿರಿರ್ಬೇಕು. ಆ ಉಸಿರೇ ಚೈತನ್ಯ. ಉಸಿರು ಈ ದೇಹದ ಒಳಗೆ ಇರೋವರೆಗೂ ಇಲ್ಲಿ ಶಿವ. ಈ ಒಂದು ಉಸಿರು ಹೊರಗೆ ಹೊರಟೋಗಿ ಆ ಉಸಿರು ಮತ್ತೆ ತಗೊಳ್ಳಿಕ್ಕಾಗ್ಲಿಲ್ಲ ಅಂತಂದ್ರೆ ಈ ದೇಹ ಎಂಬುವುದು ಒಂದು ಶವ. ಹಾಗಾಗಿ ಶಿವನಾಗಿರುವಂಥ ಸಮಯದಲ್ಲಿ ನಾವು ಸರಿಯಾದ ಕೆಲಸಗಳನ್ನ ನಿರ್ವಹಿಸಿ ಶವವಾಗುವ ಮುನ್ನ ಬದುಕಿನ ಸಾರ್ಥಕತೆಯನ್ನ ಪಡೆದುಕೊಳ್ಬೇಕು ಅಂತಲೇ ಈ ಭಗವದ್ಗೀತೆಯ ಮಾತು ಕೂಡ ನಮಗೆ ತಿಳಿಸುತ್ತೆ. ಅಂಥ ಒಂದು ದಾರಿಯಲ್ಲಿಯೇ ಸತ್ಯದ ಹಾದಿಯಲ್ಲಿ ಧರ್ಮದ ಮಾರ್ಗದಲ್ಲಿ ನಡೆದಾಗ ಸದಾಕಾಲ ಭಗವಂತನೂ ಕೂಡ ಇಂದಲ್ಲ ನಾಳೆ ನಮ್ಮ ರಕ್ಷಣೆಗೆ ಬಂದೇ ಬರ್ತಾನೆ. ಅದೇ ಶಿಷ್ಟ ರಕ್ಷಕ ಅವನ ಒಂದು ನ್ಯಾಯ ಪರಿಪಾಲನೆ. ಅತ್ತ ಕಡೆಗೆ ನಾವ್ ಯಾವಾಗ್ಲೂ ಚಿತ್ತ ಹರಿಸೋಣ ಅಂತಲೇ ಹೇಳ್ತಾ ಮುದ್ದುರಾಮನ ಪದ್ಯ ಏನ್ ಹೇಳುತ್ತೆ ಕೇಳೋಣ. ಹಾಡು ನೀ ಇನಿರಾಗ ಶಾರೀರ ಇರುವಾಗ, ಹಾಡು ನೀ ಇನಿರಾಗ ಶಾರೀರ ಇರುವಾಗ, ಎಂದು ಹಿಂಪಡೆಯುವನೋ ಕಂಠ ಕೊಟ್ಟವನು, ಅವನೊಲುಮೆಯಿಲ್ಲದಿರೆ ಜಗದಿ ಮೂಕರೋ ನಾವು, ಅವನೊಲುಮೆಯಿಲ್ಲದಿರೆ ಜಗದಿ ಮೂಕರೋ ನಾವು, ಪಡೆದುದಕ್ಕೆ ಶರಣೆನ್ನು ಮುದ್ದು ರಾಮ, ಪಡೆದುದಕ್ಕೆ ಶರಣೆನ್ನು ಮುದ್ದು ರಾಮ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಂಧುಗಳೇ, ಈ ದಿನ ನಾವು ಪರಮಾನಂದವನ್ನ ನೀಡುವಂತಹ ಮಾಧವನಿಗೆ ನಮಿಸಿ ಕೃತಾರ್ಥರಾಗೋಣ ಎಂಬ ವಿಷಯವನ್ನ ತಿಳಿದುಕೊಂಡಿದ್ದೇವೆ. ನಾಳಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗ ಮತ್ತು ಈ ಧ್ಯಾನ ಶ್ಲೋಕದ ಕೊನೆಯ ಶ್ಲೋಕವಾಗಿರುವ 9ನೇ ಶ್ಲೋಕದ ಬಗ್ಗೆ ತಿಳಿಯೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.